ಹಾಗಾಗಿ ತಮ್ಮೆಲ್ಲರಿಗೂ Sam Digital Bharat YouTube ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಆ, ಇಲ್ಲಿ ತಾವೆಲ್ಲ ನೋಡ್ಬೋದು, ಏನಪ್ಪಾ ಅಂದ್ರೆ ಯುವ ನಿಧಿ ಬಗ್ಗೆ ತಮಗೆ ಏನೋ ಒಂದು ಡೌಟ್ಸ್ ಇದೆ. ನೀವು ತುಂಬಾ ಜನ ಕಾಲ್ ಮೆಸೇಜ್ ಮಾಡಿದ್ರಿ, ಅದರ ಬಗ್ಗೆ ಇವತ್ತು ನಾನು ನಿಮಗೆ ಆ ಮಾಹಿತಿನ ತಿಳಿಸ್ತಾ ಇದ್ದೀನಿ. ನಿನ್ನೆ ನಿಮಗೆ ಒಂದು ಮೆಸೇಜ್ ಬಂದಿದೆ, ಇಲ್ಲಿ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗತ್ತೆ ಅಂತಕ್ಕಂಥದ್ದು. ಏನು ಯುವ ನಿಧಿ ಅಪ್ಲಿಕೇಶನ್ ನೀವು ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ದೀರಿ ಅಂಥವ್ರಿಗೆ ಒಂದು ಏನು ಮೆಸೇಜ್ ಬಂದಿದೆ. ಏನಪ್ಪ ಮೆಸೇಜ್ ಬಂದಿದೆ ಅಂತಕ್ಕಂಥದ್ದನ್ನ ಇಲ್ಲಿ ಮೊದಲನೇದಾಗಿ ನೋಡ್ತಾ ಹೋಗೋಣ. ಇನ್ನೂ ನಮ್ಮ ಚಾನಲ್ನ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗನೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಯಾಕಂದರೆ ನಿಮಗೆ ಪ್ರತಿಯೊಂದು ಮಾಹಿತಿನ ನಾನು ಈ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮಗೆ ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ಇನ್ನೂ ನೀವು ಯಾರೆಲ್ಲ ಅಪ್ಲಿಕೇಶನ್ ಹಾಕಬೇಕು ಅಂಥವ್ರು ಕೂಡ ಇಲ್ಲಿ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಅಪ್ಲಿಕೇಶನ್ ಕೂಡ ಇಲ್ಲಿ ಹಾಕ್ಕೊಡ್ತೀವಿ. ಇಲ್ಲಿ ನೋಡೋದು, ನಿನ್ನೆ ನಿಮಗೆ ಏನಪ್ಪ ಮೆಸೇಜ್ ಬಂದಿದೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಇಲ್ಲಿ ನೋಡ್ಬೋದು. ಆ ಪ್ರಿಯ ಅರ್ಜಿದಾರರೇ, ಇಲ್ಲಿ ನಿಮ್ಮ ಶೈಕ್ಷಣಿಕ ದಾಖಲೆಗಳನ್ನು ಎನ್ ಎ ಡಿ ಮತ್ತು ಏನು ಎಸ್ ಎ ಟಿ ಎಸ್ನಲ್ಲಿ ಏನು ನಿಂದ ನಿಮಗೆ ಪಡೆಯಲಾಗದ ಕಾರಣ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಇಲ್ಲಿ ಡಿ ಡಿ ಪಿ ಐ ಆ ಎಂಟು ಒಂಬತ್ತು ಹತ್ತನೇ ತರಗತಿ ಎಸ್ ಎಸ್ ಎಲ್ ಸಿ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಡಿ ಡಿ ಪಿ ಯು ಹನ್ನೆರಡನೇ ತರಗತಿ ಪಿ ಯು ಸಿ ಹಾಗೂ ಜಿಲ್ಲಾ ಉದ್ಯೋಗ ವಿನಿಮಯ ಏನು ಕಚೇರಿ ಅಧಿಕಾರಿಗಳು ಡಿ ಇ ಒ ಇಲ್ಲಿ ನೋಡ್ಬೋದು. I T I diploma ಪದವಿ ಸ್ನಾತಕೋತ್ತರ ಪದವಿ ಇವರ ಲಾಗಿನ್ನಲ್ಲಿ ಭೌತಿಕ ಪರಿಶೀಲನೆಗಾಗಿ ನಿಮ್ಮ ಏನು ಅಪ್ಲಿಕೇಶನ್ ಇಲ್ಲಿ ಪೆಂಡಿಂಗ್ ಇರತ್ತೆ ವೀಕ್ಷಕರೇ, ಸರಿನಾ? ಹಾಗಾಗಿ ಯುವ ನಿಧಿ ಯೋಜನೆಯ ಲಾಭ ಪಡೆಯುವ ಸಲುವಾಗಿ ನೀವು ಏನು ದಯಮಾಡಿ ಮೇಲಿನ ಜಿಲ್ಲಾ ಮಟ್ಟದ ನೋಡಲ್ ಅಧಿಕಾರಿಗಳನ್ನ ಖುದ್ದಾಗಿ ಸಂಪರ್ಕಿಸಿ ನೀವು ಏನು ನಿಮ್ಮ ಭೌತಿಕವಾಗಿ ನಿಮ್ಮ ಡಾಕ್ಯುಮೆಂಟ್ಸ್ನ ನೀವು ಇಲ್ಲಿ ಪರಿಶೀಲನೆ ಪೂರ್ಣಗೊಳಿಸ್ಕೋಬೇಕಂತೇಳಿ ಒಂದು ಮೆಸೇಜ್ನ ಹಾಕಿದ್ದಾರೆ. ನೀವು ಒಂದು ತಿಂಗಳ ಒಳಗಾಗಿ ನೀವು ಏನಾದರೂ ನಿಮ್ಮ ಡಾಕ್ಯುಮೆಂಟ್ಸ್ನ ನೀವು ಸಬ್ಮಿಟ್ ಮಾಡಲಿಲ್ಲಪ್ಪ ಅಂದರೆ ನಿಮ್ಮ ಅಪ್ಲಿಕೇಶನ್ ಇಲ್ಲಿ ರಿಜೆಕ್ಟ್ ಆಗತ್ತೆ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು, ಸೂಚನೆ: ಒಂದು ತಿಂಗಳ ಒಳಗೆ ಭೌತಿಕ ಪರಿಶೀಲನೆ ಪ್ರಕ್ರಿಯೆ ಪೂರ್ಣಗೊಳಿಸದಿದ್ದಲ್ಲಿ ಅರ್ಜಿ ಏನು ತಿರಸ್ಕರಿಸಲಾಗುತ್ತದೆ ಅಂತ ಇಲ್ಲಿ ನಿಮಗೆ ಆ ಹೇಳಿದ್ದಾರೆ ವೀಕ್ಷಕರೇ, ಸರಿನಾ? ಹಾಗಾಗಿ ತಾವೆಲ್ಲ ಇಲ್ಲಿ ಗಮನಿಸಬಹುದು, ಏನಪ್ಪಾ ಅಂದ್ರೆ ನಾವು ಡಾಕ್ಯುಮೆಂಟ್ಸ್ನ ಎಲ್ಲಿ ಸಬ್ಮಿಟ್ ಮಾಡಬೇಕು ಅಂತಕ್ಕಂಥದ್ದನ್ನ ನೀವು ಇಲ್ಲಿ ಆ ತುಂಬಾ ಜನ ಕೇಳ್ತಾ ಇದ್ರಿ. ತಮಗೆ ಇಲ್ಲಿ ನೋಡ್ಬೋದು, ನಿಮ್ಮ ಏನು ಜಿಲ್ಲಾ ನಿಮ್ಮ district D D P I office ಮತ್ತು ಡಿ ಡಿ ಪಿ ಯು ಆಫೀಸ್ನಲ್ಲಿ ಅಥವಾ ಏನು ಏನು ನಿರುದ್ಯೋಗಿ ಆಫೀಸ್ನಲ್ಲಿ ನೀವು ಡಾಕ್ಯುಮೆಂಟ್ಸ್ಗಳನ್ನ ನೀವು ಸಬ್ಮಿಟ್ ಮಾಡಿದ್ರೆ ನಿಮಗೆ ಅಪ್ಲಿಕೇಶನ್ ಇಲ್ಲಿ ರಿಜೆಕ್ಟ್ ಆಗೋದಿಲ್ಲ. ಹಾಗೆ ಇಲ್ಲಿ ನೋಡೋದು, ನಿಮ್ಮ ಅಪ್ಲಿಕೇಶನ್ ಅಲ್ಲಿ ವೆರಿಫಿಕೇಶನ್ ಆಗುತ್ತೆ. ವೆರಿಫಿಕೇಶನ್ ಮಾಡಿಬಿಟ್ಟು ನಿಮಗೆ ಅಮೌಂಟ್ ಬರೋ ಥರ ಇಲ್ಲಿ ವೆರಿಫಿಕೇಶನ್ ಮಾಡಿಕೊಡ್ತಾರೆ ವೀಕ್ಷಕರೇ. ಸೊ ಸರಿನಾ? ಹಾಗಾಗಿ ನೀವು ಆ ಈ ಮೆಸೇಜ್ ಬಂದಿದೆ, ನಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗತ್ತಾ ಏನಾಗುತ್ತೆ ಅಂತೇಳಿ ನೀವು ತುಂಬಾ ಜನ ಕೇಳ್ತಾ ಇದ್ರಿ. ಯಾವುದೇ ತರ ಗಾಬರಿ ಪಡುವಂಥದ್ದಲ್ಲ, ಯಾರ್ದು ಕೂಡ ಅಪ್ಲಿಕೇಶನ್ ಇಲ್ಲಿ ರಿಜೆಕ್ಟ್ ಆಗೋದಿಲ್ಲ ವೀಕ್ಷಕರೇ. ನೀವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ನೀವು ಸಬ್ಮಿಟ್ ಮಾಡಿ, ಸಬ್ಮಿಟ್ ಮಾಡಿದ್ರೆ ನಿಮಗೆ ಯಾವುದೇ ತರಹದ ತೊಂದರೆ ಇಲ್ಲಿರೋದಿಲ್ಲ. ನಿಮಗೆ ಖಂಡಿತ ಪ್ರತಿ ತಿಂಗಳು ಏನು ಮೂರು ಸಾವಿರ ಅಮೌಂಟ್ ಇಲ್ಲಿ ನಿಮಗೆ ಯುವ ನಿಧಿ ಆ ಏನು ಇಂದ ನಿಮಗೆ ಬರತ್ತೆ ವೀಕ್ಷಕರೇ, ಸರಿನಾ? ಇಲ್ಲಿ ಯುವ ನಿಧಿ ಸ್ಕೀಮ್ ಇಂದ ತಮಗೆ ಪ್ರತಿ ತಿಂಗಳು ನೀವು ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕಾಗಿರುತ್ತೆ. ಆ ಸೆಲ್ಫ್ ಡಿಕ್ಲರೇಷನ್ ಕೊಟ್ಟರೆ ನಿಮಗೆ ಆ ಪ್ರತಿ ತಿಂಗಳು ಮೂರ್ ಸಾವಿರ ನಿಮಗೆ ಅಮೌಂಟ್ ಕೂಡ ಇಲ್ಲಿ ನಿಮಗೆ ಬರತ್ತೆ ವೀಕ್ಷಕರೇ, ಸರಿನಾ? ಹಾಗಾಗಿ ಆ ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿದ್ದಲ್ಲಿ ನೀವು ಕಮೆಂಟ್ನ ಮಾಡಿ, ಅದರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ವೀಕ್ಷಕರೇ, ಸರಿನಾ? ಹಾಗೆ ನಿಮ್ಮದು ಎನ್ ಎ ಡಿ ಎನ್ ಅಲ್ಲಿ ಏನು ಡೀಟೇಲ್ಸ್ ಬರ್ತಾ ಇಲ್ಲ, ನಮ್ಮ ಅಪ್ಲಿಕೇಶನ್ ಇನ್ನೂ ಹಾಕಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥವ್ರು ಕೂಡ ಇಲ್ಲಿ ನೀವು ಕಾಂಟ್ಯಾಕ್ಟ್ನ ಮಾಡಬಹುದಾಗಿದೆ. ಅವ್ರಿಗೂ ಕೂಡ ಇಲ್ಲಿ ಅಪ್ಲಿಕೇಶನ್ ಇಲ್ಲಿ ಹಾಕೊಡಲಾಗತ್ತೆ ವೀಕ್ಷಕರೇ, ಸರಿನಾ? ಹಾಗೆ ಇನ್ನೂ ನಮ್ಮ ಚಾನಲ್ನ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗನೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋನ ಶೇರ್ ಮಾಡಿ ವೀಕ್ಷಕರೇ. ಶೇರ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಆ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.